ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಕೆಆರ್ ಪೇಟೆ: ದೇವಾಲಯಗಳು ಶ್ರದ್ದಾ ಭಕ್ತಿ ಕೇಂದ್ರಗಳಾಗಿವೆ ಹಾಗೂ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬಗಳಾಗಿವೆ ಎಂದು ಸಮಾಜ ಸೇವಕ ಕಾಂಗ್ರೆಸ್ ಮುಖಂಡ ವಿಜಯ್ ರಾಮೇಗೌಡ ಹೇಳಿದರು. ಅವರು ಬೂಕನಕೆರೆ ಗ್ರಾಮದ ಸಮೀಪದಲ್ಲಿ ಆಂಜನೇಯ ಸ್ವಾಮಿಯ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡು ಆಂಜನೇಯ ಸ್ವಾಮಿಯ ದರ್ಶನ ಪಡೆದು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೂಕನಕೆರೆ ಸಮೀಪವಿರುವ ನೂರಾರು ವರ್ಷಗಳ ಇತಿಹಾಸ ಪ್ರಸಿದ್ಧ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಗ್ರಾಮದ ಯಜಮಾನರು, ಆಂಜನೇಯ ಯುವಕರ ಬಳಗದವರು, ಅಕ್ಕಪಕ್ಕದ ಗ್ರಾಮಸ್ಥರು ಸೇರಿ ಉತ್ಸವವನ್ನು ಆಯೋಜಿಸಲಾಗುತ್ತದೆ. ನಮ್ಮ ಗ್ರಾಮದ ಯುವಕರ ಬಳಗ ಇಂತಹ ಅದ್ಭುತ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ಸಂತಸದ ಸಂಗತಿಯಾಗಿದೆ.
ಬೂಕನಕೆರೆ ಗ್ರಾಮ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಈ ನಮ್ಮ ಗ್ರಾಮದಲ್ಲಿ ಹನುಮನ ಬಂಟ ಮಾರುತಿ, ಶ್ರೀರಾಮನ ಬಂಟ ಹನುಮ, ಹನುಮನ ಒಂದು ಇಲ್ಲಿ ಅನೇಕ ವರ್ಷ, ಒಂದು ಸುಮಾರು ಐನೂರು ಸಾವಿರ ವರ್ಷಗಳ ಹಿಂದೆನೇ ಆಗಿರುವಂತಹ ದೇವಸ್ಥಾನ ಇದು. ಇದರ ಯಾರು ಕಟ್ಟಿದ್ರು ಅಂತ ಇತಿಹಾಸ ಕೂಡ ಗೊತ್ತಿಲ್ಲ. ಇಂಥ ಒಂದು ದೇವಸ್ಥಾನಕ್ಕೆ ಏನು ಬೂಕನಕೆರೆ ಗ್ರಾಮದ ಮತ್ತೆ ವಿಜಯ ಹೊಸಳ್ಳಿ, ಕಪ್ಪಲು, ಅಕ್ಕಪಕ್ಕ ಎಲ್ಲ ಊರಿನ ಸುಮಾರು ಸುತ್ತಮುತ್ತ ಹಳ್ಳಿಗಳಿಂದ ಎಲ್ಲ ಯುವಕರುಗಳು ಸೇರಿ, ವಿಶೇಷವಾಗಿ ಬೂಕನಕೆರೆ ಗ್ರಾಮದ ಯುವಕರುಗಳು ಈ ಒಂದು ಹನುಮ ಜಯಂತಿಯನ್ನ ಆಚರಿಸ್ತಾರೆ. ಈ ಒಂದು ಹನುಮ ಜಯಂತಿ ಅಂತಂದ್ರೆ ಒಂದು ವಿಶೇಷವಾದ ದಿನಗಳಲ್ಲಿ ಇಟ್ಕೊಂಡು ಶನಿವಾರ ಒಂದು ಏನು ಹನುಮನ ಒಂದು ಪೂಜೆ ಪುನಸ್ಕಾರವನ್ನ ಮಾಡೋಕ್ಕೋಸ್ಕರ ಈ ಒಂದು ದಿನ ಈ ಒಂದು ಹನುಮ ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಈ ಒಂದು ಜಾಗ ಸುಮಾರು ಒಂದು ಒಂದು ಎರಡು ಎಕರೆ ಜಾಗ ಇದೆ. ಇಲ್ಲಿ ಎರಡು ಎಕರೆ ಜಾಗ ಈ ಒಂದು ದೇವ್ರಿಗೋಸ್ಕರ ಮುಡುಪಾಗಿಟ್ಟು ಒಂದು ದೊಡ್ಡ ಆಲದ ಮರ ಇದೆ, ಒಂದು ಕೊಳವನ್ನು ಕೂಡ ಒಂದು ದೇವ್ರಿಗೋಸ್ಕರ ಒಂದು ಅಭಿಷೇಕಕ್ಕೋಸ್ಕರ ಒಂದು ಕೊಳ ಇದೆ. ಇಂಥ ಒಂದು ವಿಶೇಷ ಸ್ಥಳದಲ್ಲಿ ಹನುಮ ಏನು ನಮ್ಮ ದಕ್ಷಿಣ ಕರ್ನಾಟಕ ಶ್ರೀರಾಮನ ಬಂಟ ನಿಜವಾಗಿ ಎಲ್ಲಿ ಹುಟ್ಟಿದ್ದು ಅಂದ್ರೆ ಕರ್ ಕರ್ನಾಟಕದಲ್ಲಿ, ಕರ್ನಾಟಕನೇ ಮೂಲ ಜಾಗ ಅಂತ ಒಂದು ಇತಿಹಾಸವನ್ನು ಹೊಂದಿರುವಂತಹ ಈ ಒಂದು ಹನುಮನ ಜಯ ಒಂದು ಜಯಂತ್ಯೋತ್ಸವ ಇವತ್ತು ನಮ್ಮ ಬೂಕನಕೆರೆ ಯುವಕರು ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅನ್ನದ ಸಂತರ್ಪಣೆಯನ್ನ ಸುಮಾರು ನಾಲ್ಕೈದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇದ್ದಾರೆ, ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಅನೇಕ ತರದ ಅಭಿಷೇಕಗಳನ್ನ ಮಾಡಿ ಆ ದೇವರ ವಿಜೃಂಭಣೆಯಿಂದ ಆಚರಿಸಿ ಸಂಜೆ ಏನು ಬೂಕನಕೆರೆ ಗ್ರಾಮದಲ್ಲಿ ಮೆರವಣಿಗೆ ಕೂಡ ಮಾಡ್ತಾರೆ. ಇಂಥ ಒಂದು ಒಂದು ಈ ಜಯಂತ್ಯೋತ್ಸವದಲ್ಲಿ ನಾನು ಪಾಲ್ಗೊಂಡಿರೋದಕ್ಕೆ ತುಂಬಾ ಚಿರಋಣಿ. ಆ ದೇವರ ಈ ಒಂದು ಹನುಮ ಎಲ್ಲ ಸುತ್ತಮುತ್ತ ಗ್ರಾಮ ಮತ್ತೆ ಬೂಕನಕೆರೆ ಗ್ರಾಮದ ಜನತೆಗೆ ಆಶೀರ್ವಾದ ನೀಡಿ ಒಳ್ಳೇದ್ ಮಾಡ್ಲಿ ಅಂತ ನಾನು ಈ ಮೂಲಕ ಕೇಳ್ತೀನಿ.
ಕೆ ಆರ್ ಪೇಟೆ ತಾಲೂಕು ಬೂಕನಕೆರೆ ಗ್ರಾಮದಲ್ಲಿ ನಾವು ತಿಳಿದ ಹಾಗೆ ಇಲ್ಲಿ ಹನುಮಂತಯ್ಯನ ಮನೆ ಅಂತೇಳಿ ಇಲ್ಲಿಗೆ ಈ ಜಮೀನಿಗೆ ಸಂಬಂಧಪಟ್ಟವರು ಅವರೇನೆ ಅವಾಗ್ಲಿಂದ ಮಾಡ್ಕೊಳ್ತಾ ಇದ್ರು.
ಸರ್ ಸರ್ ಹಿಂಗೆ ಬನ್ನಿ.
ಈಗ ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷದಿಂದ ಎಲ್ಲ ಯುವಕರುಗಳು ಸೇರಿ ಈ ಹನುಮಂತರಾಯನ ದೇವಸ್ಥಾನನ ಬಹಳ ಇಂಪ್ರೂವ್ ಮಾಡಿಕೊಂಡು ವರ್ಷಕ್ಕೊಂದ್ಸಾರಿ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡಿ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಎಲ್ರಿಗೂ ಸಹ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಟ್ಕೊಂಡು ಬೂಕನಕೆರೆಯ ರಾಜಬೀದಿಗಳಲ್ಲಿ ರಾತ್ರಿ ಹೊತ್ತು ಮೆರವಣಿಗೆ ಮಾಡಿ ವಿದ್ಯುತ್ ದೀಪದಿಂದ ಅಲಂಕಾರ ಮಾಡಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಜನಪ್ರತಿನಿಧಿಗಳಿದ್ದಾರೆ, ಬೂಕನಕೆರೆನಲ್ಲಿ ಹಿರಿಯ ಮುಖಂಡರುಗಳಿದ್ದಾರೆ, ಎಲ್ಲರೂ ಸೇರಿ ಈ ಒಂದು ದೇವಸ್ಥಾನನ ಮುಂದೆ ಒಳ್ಳೆಯ ಒಂದು ಇದಕ್ಕೆ ತಗೊಂಡು ಹೋಗ್ಬೇಕು. ಈ ದೇವಸ್ಥಾನದ ಮುಂಭಾಗ ಕೊಳ ಇರತಕ್ಕಂಥದ್ದನ್ನ ಬಹಳ ಕಲ್ಯಾಣಿ ತರ ಮಾಡಿ ಎಲ್ಲರೂ ಸೇರ್ಕೋಬೇಕು. ಜನಪ್ರತಿನಿಧಿಗಳು ಮತ್ತೆ ಮುಖಂಡರುಗಳೆಲ್ಲ ಸೇರಿ ಇದನ್ನ ಮುಂದೆ ಇದೇ ರೀತಿ ದೊಡ್ಡದಾಗಿ
ಭಕ್ತಾದಿ ಭಕ್ತಾದಿಗಳೆಲ್ಲ
ಭಕ್ತಾದಿಗಳು ಎಲ್ಲರೂ ಸೇರಿ ಇದರಿಂದ ಮುಂದೆ ತಗೊಂಡು ಹೋಗ್ಬೇಕು ಅಂತ ಅನ್ನೋ ಗ್ರಾಮಸ್ಥರಾಗಿ ನಾವು ಮನವಿಯನ್ನ ಮಾಡ್ತೀವಿ.
ಅಭಿವೃದ್ಧಿ
ಈ ಹನುಮಂತರಾಯನ ಏರಿಯಾ ಇದು. ಇಲ್ಲಿ ಹನುಮಂತರಾಯನ ಬೆಳಿಗ್ಗೆ ಬಂದು ಪೂಜೆ ಸ್ಥಾಪನೆ ಮಾಡಿಬಿಟ್ಟು ಬೆಳಿಗ್ಗೆ ರಾತ್ರಿ ಹೊರಟೋದ್ರು.
ಅಕ್ಕ, ಹಿಂಗೆ ಬಂದು
ಅದು ಇಲ್ಲಿ ಪೂಜೆ ಮಾಡ್ಕೊಂಡು ಅಕ್ಕಾದಿಂದ ಬರ್ತಾ ಇದ್ದಾರೆ ಒಬ್ರು ಒಬ್ಬರು.
ಎಷ್ಟು ವರ್ಷದಿಂದ ಹೇಳಿ.
ಇದು ನಾವು ಆಲೇ ನೂರು ವರ್ಷದ ಮೇಲಾಗಿದೆ ಸರ್, ನೂರು ನೂರ ಐವತ್ತರ ಮೇಲಾಗಿದೆ. ಯಾರಿಗೂ ಗೊತ್ತಿಲ್ಲ ಇಲ್ಲಿ ಸದ್ಯಕ್ಕೆ. ಹಾಂ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.